Hello friends, welcome back to new vlog of User King Honnu vlog.
ಇಲ್ಲಿ ನೋಡ್ರಿ, ಮೆಣಸಿನ್ಕಾಳು ಎಷ್ಟು ಚೆನ್ನಾಗಿದೆ. ಮೆಣಸಿನ್ಕಾಳು, ಮೆಣಸಿನ್ಕಾಳು ತಿಂದೆ ನೀನು? ಹಾಂ, ಹೆಂಗೈತಿ? ಬಾಯಲ್ಲಿ ನಿಂತ್ಕ ಇಲ್ಲಿ, ತಡಿ, ನಿಲ್ಲಲೇ. ಹೆಂಗಿತ್ತು ಹೇಳ, ಹೆಂಗಿತ್ತು?
ಚೆನ್ನಾಗಿತ್ತು.
ಖಾರ ಐತಾ, ಸಿಹಿ ಐತಾ? ಖಾರ ಐತಾ? ಭಾಳ ಭಾಳ ಖಾರ ಐತಾ? ಕೊಡ್ಲೆ ಇನ್ನೊಂದೆರಡ, ಇನ್ನೊಂದೆರಡು ತಿನ್ನ. ಮದ್ವೆ ನೀ ರೆಡಿ ಆಗ್ಬೇಕಪ್ಪ. ನೋಡ್ರಿ, ಎಷ್ಟು ಚೆನ್ನಾಗಿದೆ ಕಾಳು. ಇದೆಲ್ಲ ಅದೇ ತೋಟ ನೋಡಿ ಇದು. ಇದು ಫಸ್ಟಿಗೆ ಕೆಂಪು ಆಗಿ ಆಮೇಲೆ ಬ್ಲ್ಯಾಕ್ ಕಲರ್ ಆಗ್ತವೆ. ಆವಾಗ ನಮ್ಗೆ ಸಿಗೋದೆ ಮೆಣಸಿನ್ಕಾಳು. ಇದು ನಮ್ಮ ಅಳಿಯ ತಿಂದ್ಬಿಟ್ಟ, ನಮ್ಮ ಅಕ್ಕನ ಮಗ. ಸ್ವೀಟ್ ಅವ್ನು ಕೊಟ್ಬಿಟ್ಟಿನ ಪಾಪ. ಅವನಿಗೆ ನೋಡಿದ್ರೆ, ಅವ್ನು ನೋಡಿದ್ರೆ ಉಸ್ ಉಸ್ ಬುಸ್ ಉಸ್ ಬುಸ್ ಅಂತ ಕಚ್ಚನ ಅವನು. ಚಂದು ಮೆಣಸಿನ್ಕಾಳು ತಿಂದು. ತಿಂತೀಯ ಚಂದು ಇನ್ನೊಂದೆರಡು? ಇರ್ಲಿ ತಾಳೆ, ತಿನ್ಬಾರ ಒಂದೆರಡು. ಹಾಂ, ಬಿತ್ತರೆ ಚಂದು. ಸಾಕಾ? ಏನೋ ಸ್ವಲ್ಪ ಬೇಕಾ? ದೊಡ್ಡಪ್ಪ, ಇವನ ಅಡ್ಕಿಲೆ ಹಾಕ್ಯನಕ್ ಬರ್ತೈತ ಇಲ್ಲಿ? ಅಲ್ಲ, ಖಾರ ಒಟ್ಟು ಹಾಕೇಬೋದಲ್ಲ ಅದ ಬಾರ್ ಖಾರ ಆಕತಿ. ನಮ್ಮ ಕಡೆಗೆ ಇವಕ್ಕೆ ಕೆಂಜಿಗೆ ಅಂತಾರೆ. ಇವನ್ನೇನೋ ಚಟ್ನಿ ಮಾಡ್ತಾರಂತ. ನಮ್ಮ ಚಂದು ಯಾವಾಗ ಚಟ್ನಿ ತಿಂದಾನ ಅಂತ ಇದ್ರದ್ದು ಹೇಳೋಣ. ಚಂದು ಯಾವಾಗ ಚಟ್ನಿ ತಿಂದಿ ಅದ್ರದ್ದು? ಹಾಂ, ಯಾವಾಗ ತಿಂದಿ ಅಲ್ಲಲ್ಲೇ ಚಟ್ನಿನ? ಚಂದು, ಚಟ್ನಿ ಯಾವಾಗ ತಿಂದಿ?
ಮೊನ್ನೆ.
ಮೊನ್ನೆ ತಿಂದಿದ್ದ? ಹೆಂಗಿತ್ತು? ಮೆಣಸಿನ್ಕಾಳು ಹಾಕಿದ್ರಿಲ್ಲ ಅದಕ್ಕೆ? ಮಾಹಿತಿ ಹೇಳು ಸ್ವಲ್ಪ ಅದ್ರದ್ದು. ಹಾಕಿದ್ದಿಲ್ಲ. ಸ್ವೀಟ್ ಇತ್ತಾ?
ಚೆನ್ನಾಗಿತ್ತು.
ತಗೊಂಡ ತಗೊಂಡ. ಶಶಣ್ಣ, ಮೆಣಸಿನ್ಕಾಳು ಯಾವಾಗಾರ ತಿಂದಿ ಇಲ್ಲ? ಈ ತೋಟದಾಗ ಯಾವಾಗಾರ ತಿಂದಿಯಾ? ಮೆಣಸಿನ್ಕಾಳು ಬಗ್ಗೆ ಮಾಹಿತಿ ಹೇಳು ಸ್ವಲ್ಪ. ಹೇಳ ಇರ್ಲಿ. ತಿಂತೀಯಾ ಚಂದು? ತಿಂದುಬಿಟ್ಟ ನಾವು. ಹುಸ್ಸು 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 ಅನ್ನಕತ್ತ. ನೀರು ಕುಡ್ದ ಹೋಗಿ ಎಲ್ಲ ಅಲ್ಲಿ. ಹುಷಾರಣ, ಕೈಯಾಗದ ನೋಡಿ ಕೆಂಜಿಗೆ. ಮುರಿದ್ಬಿಡು ಸುಮ್ಮನೆ ಬಿಡ. ಒಸಿ ಒಸಿ ಒಸಿ, ಜೋರ ಒಸಿ. ಇಳಿ ಇಳಿ ಇಳಿ, ಫಸ್ಟ್ ಇಳಿ. ಏ, ನೀನ್ ತಲೆ ಮೇಲೆ ನೋಡಲ್ಲಿ, ನೋಡಂಗೆ ಐತೆ ನೀ ತಲೆ ಐತೆ. ಈ ಗೂಡು ಹಣ ಗೂಡು ಐತೆ ನೋಡೋದು. ಎಂತ ಐತಿ? ಬರೋಬ್ಬರಿ ಐತೆ ಗೂಡು. ದೊಡ್ಡಪ್ಪ, ನೀನು ಅದು ತಳಗ ಹೋಗಿ ನಿಂತ್ಕಂತಿ ಮತ್ತೆ. ಎಂಥದ್ದು ಹೋಯ್ತಲ್ಲಣ್ಣ. ಪಾಪ ದೊಡ್ಡಪ್ಪ.
ಇದ್ರಾಗ ಅದಾವು ಗೂಡು, ಹುಷಾರು ನೋಡ್ಬೇಕಷ್ಟೆ. ಅಲ್ಲಿ ಮರ ಐತಿ, ಎಲ್ಲಿ ಸರಿ ಇಲ್ಲ ಅಲ್ಲಿ. ಆ ಮರ ದೊಡ್ಡ ಮರ ಐತಲ್ಲ ಅಲ್ಲಿ ಗುಂಡಿ ಹತ್ರ. ಅಲ್ಲ, ಎಲ್ಲಿ ಹುಳ ತಿಂದ್ಬಿಟ್ಟ ಬಿಡಪ್ಪ ಅಲ್ಲಿ. ಅಪ್ಪ, ಹೆಂಗಿದಾವಲ್ಲ ಅಣ್ಣ ಇವು? ಆ ಕಡೆ ಸಿಕ್ಬಿಟ್ಟು ಚಟ್ನಿ ಮಾಡ್ಬಿಡ್ತಾರೇನಪ್ಪ. ಕರ್ಸ್ಕೊಂಡ್ಯಾ ಸರಿಯಾಗಿ? ಅಯ್ಯೋ, ನೀ ಗೂಡಿಗೆ ಹಾಕಿ ಮತ್ತ ಪುಣ್ಯಕ್ಕೆ ಅದನ್ನ ಕೆಡವಲಿಲ್ಲ ನಾವು ಆ ಕಡೆ ಗೂಡಿಂದ. ಅದು ಬರೀ ಐತಿ. ಹುಷಾರು ದೊಡ್ಡಪ್ಪ. ಇಲ್ಲಿ ನೋಡ್ರಿ ಮುದೋಳ್ ನಾಡಿ, ಮುದೋಳ್ ನಾಯಿ ಒಂದು, ಎರಡು, ಎರಡು ಮುದೋಳ್ ನಾಯಿ ಇದಾವು. ನಮ್ಮಣ್ಣರು ಎಲ್ಲಿಗೆ ಹೋಗ್ತಾ ಇದಾರೆ ನೋಡೋಣ. ಏಯ್, ಎದಕ್ಕೆ ಬರ್ತಿ? ಯಾವ ನೋಡಿದ್ರು ಬರ್ರಿ, ಕಡೆಯಕ್ಕೆ ಬರ್ತದ. ಬಂದಾಗೆಲ್ಲ ಕಡೆಯಕ್ಕೆ ಬರ್ತೈತೆ ಅವು. ನೋಡಕ್ಕೆ ಹೆಂಗೆ ನೋಡ್ರಿ, ಹೆಂಗೈತೆ ನೋಡ್ರಿ ಇದು ನಾಯಿ. ಫುಲ್ ಕಡೆಯಕ್ಕೆ ಬರ್ತೈತೆ ನನಗೆ.
1 hour later.
ಕಾಳು ಒಬ್ಬೊಬ್ರ ಕಾಳು ಇಸ್ಕೋಬೇಕು, ಒಬ್ಬೊಬ್ರಿಗೆ ಒಂದೊಂದೇ ಕಾಳು. ಒಂದೊಂದೇ ತಿನ್ಬೇಕು ಒಬ್ಬೊಬ್ರು, ಒಂದೊಂದೇ ತಿನ್ನ, ಒಬ್ಬೊಬ್ರ ತಿನ್ಬೇಕು ಒಂದೊಂದೇ.
ಎಲ್ಲಾರು ಒಂದೇ ಸರಿಗೆ ಹಾಕ್ಯಬೇಕ.
ಹಾ.
ಎಲ್ಲಾರು ಒಂದೇ ಸರಿ ರೆಡಿ.
ಹಾ, ಇಲ್ಲಿ ಬರ್ರಿ, ನಿಂತ್ಕರಿ ಅಷ್ಟು ಅಷ್ಟು ಒಂದೇ ಇಲ್ಲಿ ನಿಂತ್ಕರಿ.
ಏಯ್ ಜಗಿರಿ.
ತಿನ್ರಿ.
ಅಕ್ಕ್ಯಾರಿ ಜಗಿರಿ.
ಅಕ್ಕೇರಿ ಬಾಯಿಗೆ ಅಷ್ಟು ಅಕ್ಕೇರಿ ಬಾಯ.
ಏ ಜಗಿರಿ ನೀನು.
ಏ ಜಗಿಬೇಕ, ಜಗ್ದ್ರ ಅಷ್ಟೇ.
ಜಗಿಬೇಕ.
और अभी तो रुको, क्लाइमैक्स अभी बाकी है।
ಜಗಿ ಜಗಿರಿ.
ಈ ಕಡೆ ಬಾಣ.
ಏ.
ಥೂ ಅಣ್ಣ, ಚೆಲ್ಲೇ ಬಿಟ್ಟಣ ಓಸು. ಹೆಂಗೈತಿ, ಚೆನ್ನಾಗೈತಾ?
<laughs>
ಹಾ. ಹೆಂಗಿತ್ತ ಜಯಂತ? ಜಯಂತ ಚೆನ್ನಾಗೈತಾ? ಚೆನ್ನಾಗಿತ್ತಾ? ಮತ್ತೆ ಯಾರಿಗ್ ಬೇಕು?
ತಗೋ. ಒಂದೇ ಕಾಳು ಬೇಕಾ ಜಯಂತ? ಏ ಒಂದು ಒಂದೊಂದೇ ಕಾಳು ತಿನ್ಬೇಕು ಎಲ್ಲರೂ. ತಡೀರಿ ತಡೀರಿ, ಎಲ್ಲರೂ ಒಂದೇ ಸಲ ಯಾಕೆ ಬೇಕು? ತಡೀರಿ, ಈ ಕಡೆ ಈ ಕಡೆ ನೋಡ್ರಿ, ತಡೀರಿ, ಈ ಕಡೆ ನೋಡ್ರಿ. ಹಾ, ಈ ಕಡೆ ನೋಡ್ರಿ. ಹಾ ಹಾ, ತಿನ್ರಿ ತಿನ್ರಿ ಎಲ್ಲರೂ. ಹಾಕ್ಯಾಡ್ರಿ, ಬಾಯ್ ಹಾಕ್ಯಾಡ್ರಿ. ಕಡಿಬೇಕು ಹಿಂಗ ಹಂಗ. ಖಾಲಿ ಅದು. ಹೆಂಗೈತಿಲ್ಲ ಜಯಂತ?
ನೋಡ್ರಿ, ಸೂಪರ್ ಸೂಪರ್ ಆಗಿದೆ.
ಏ ಸೋಮು, ಏನ್ ಮಾಡಿದ್ರಪ್ಪ? ಏನ್ ಮಾಡಿದ? ಏನ್ ಮಾಡಿದಿ? ಯಾಕೆ ಹೊಡ್ದಿ? ಎದಕ್ ಹೊಡ್ದಿ? ತಗ, ಕಾಳು ತಿನ್ಸು, ಎದಾಳ್ತಾನ. ಕಾಳು ತಿನ್ಸು. ಕಾಳು ತಿನ್ಸು ಅವನಿಗೆ. ಬೇಡ ಬೇಡ.
ಯಾರು ಕಾಲ್ ಬಾಯ ಬಾಯ.
ಬೇಡ ಬೇಡ.
ಆರು ಮೆಣಸಿನ್ಕಾಳು ಹಾಕೊಂಡಿದ್ದೀನಿ, ಅದರಲ್ಲಿ ಬಾಯಿಗೆ ಹಾಕವ.
ಏ, ಬಾಯಿ ಕವಡ್ ಸಾಕ್, ತೆಗಿ, ಚೆಲ್ಲ ಅವನು.
ನಾನು ಎಂಟು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಅದರಲ್ಲಿ ಒಂದೊಂದೇ ಚಂಡಿ ಬಿಸಿ. ಇನ್ನು ಲಾಸ್ಟ್ ಒಂದೇ ಉಳಿದಿದೆ.
ಹ್ಞೂ, ಮಾಡು.
ಅವ ಸರಿ ಇರ್ಬೇಕು. ಇಲ್ಲ, ನಾನು ಬರ್ತೇನೆ ಆಟಕ್ಕ.
ನೀರ ಹಾಕಿ ಬಿಡ್ತಾನೆ ಈಗ ಮೇಲೆ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೇಳ ಹೇಳ ಜಯಂತ, ಏನ?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹೋಗ್ತಾ ಇರಿ. ಅಡ್ಗೆ ಮಾಡ್ಕೊಂತ ಇರ್ರಿ. ಹೋಗು.